ಬೀದಿ ನಾಯಿ ಕಚ್ಚುತ್ತೋ ಇಲ್ವೋ ಅದರ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾರಿಂದನೂ ಆಗಲ್ಲ ಅಂತ prevention is better than cure ಅಂತೆಲ್ಲ ಬೀದಿ ನಾಯಿಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳಿದೆ. ರಸ್ತೆ, ಶಾಲೆ ಇದೆಲ್ಲ ಇರಬಾರ್ದು ನಾಯಿಗಳು ಅಂತ ಒತ್ತಾಡಿದ್ರು. ರಸ್ತೆ ಶಾಲೆ ಅಲ್ಲ ಸರ್, ಎಲ್ಲೂ ಇರಬಾರ್ದು, ಬೇಕು ಅಂದವ್ರು ಮನೇಲಿ ಇಟ್ಕೊಳ್ಳಿ ಅಂತೇಳಿ ಸುಮ್ಮನೆ ಅದೇನು ದೊಡ್ಡ international matter, border India Pakistan China type ಅಂತ ಡಿಸ್ಕಸ್ ಮಾಡ್ತಾ ಕೂತಿದ್ದೀರಿ ಎಲ್ಲರೂ. ನಾನು ಇದು ಬಹಳ ಆ ಮಾನವೀಯತೆಯಿಂದ ಬರಬೇಕು. ನಿಮ್ಮ ಮನೇಲಿ ಇಟ್ಕೊಳ್ರಪ್ಪ ಅಂದರೆ ಸಾಯ್ತಾರೆ, ಇಟ್ಕೊಳ್ಳೋಕ್ಕಾಗಲ್ಲ. ಇಟ್ಕೊಳ್ಳಿ ನಿಮ್ಮ ಮನೆಗೆ ತಗೊಂಡೋಗಿ, ಯಾವನ್ ಬೇಡ ಅಂದಿರೋನು.
ಕಚ್ಚಿಸ್ಕೊಂಡವ್ರಿಗೆ ಪರಿಹಾರ ಕೊಡೋಕ್ಕಾಗಲ್ಲ ಇವ್ರ ಕೈಯಲ್ಲಿ.
ಹಾಂ, ಅದಕ್ಕಾಗಲ್ಲ. ಮಜಾ ನೋಡಿ ನಿಂತ್ಕೊಂಬಿಟ್ಟು ನಿಮ್ಮ ಮನೆ ಮಕ್ಕಳನ್ನ ಕರ್ಕೊಂಬನ್ರಿ, ಕಚ್ಚಿಸ್ತೀನಿ. ಯಾರ್ಯಾರು ಡಿಫೆಂಡ್ ಮಾಡ್ತಿರೋರು ನಿಮ್ಮ ಮೊಮ್ಮಕ್ಕಳನ್ನ ಕರ್ಕೊಂಬನ್ನಿ, ಇಲ್ಲಿ ಬಿಡ್ತೀನಿ. ಒಂದು 2-3 ಜಾಗ ಇದೆ ನನಗೆ ಗೊತ್ತಿರೋ ಜಾಗದಲ್ಲಿ, ಕಚ್ಚಿಸ್ಬಿಟ್ಟು ಕಳಿಸ್ತೀನಿ. ಪ್ರಾಣಿ ಎಲ್ಲರಿಗೂ ಪ್ರಾಣಿದಿದೆ, ಏನು ಒಬ್ಬರೇ ಅಲ್ಲ ಇಲ್ಲಿ ದೊಡ್ಡ ಮನುಷ್ಯರು. ಇದಕ್ಕೆ ನಟಿ ರಮ್ಯಾ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿ, ಪುರುಷನ ಮನಸ್ಸನ್ನು ಕೂಡ ಯಾರಿಂದನೂ ಅರ್ಥ ಮಾಡಿಕೊಳ್ಳಲಾಗಲ್ಲ, ಅವನು ಯಾವಾಗ ಅತ್ಯಾಚಾರ ಕೊಲೆ ಮಾಡ್ತಾನೋ ಗೊತ್ತಿಲ್ಲ, ಎಲ್ಲ ಪುರುಷನೂ ಜೈಲಿಗೆ ಹಾಕಬೇಕಾ ಅಂತೇನೋ ಸುಪ್ರೀಂ ಕೋರ್ಟ್ ಕೇಳಿದ್ದಾರೆ. ಮೇಡಮ್, ಫಸ್ಟ್ ಆಫ್ ಆಲ್ ಪುರುಷನ ಕಂಪೇರ್ ಮಾಡಿದ್ದೆ ಇವರ ಮೂರ್ಖತನ ಅದು. ನೀವು ಭಾಳ ಬುದ್ಧಿವಂತರು ಇರ್ಬೋದೇನಪ್ಪ, ನನಗೆ ಗೊತ್ತಿಲ್ಲ. ಬೀದಿನಲ್ಲಿ ಅಟ್ಯಾಕ್ ಮಾಡ್ತಿರೋ ನಾಯಿಗಳಲ್ಲಿ ಎಲ್ಲ ಗಂಡು ನಾಯಿಗಳೇ ಅಂತ ನಿಮ್ಗೆ ಏನಾರು ಬಂದು ರಿಸರ್ಚ್ ಮಾಡಿ ಯಾರು ಹೇಳಿದಾನ? ಯಾಕಂದ್ರೆ ಅಲ್ಲಿ ಹೆಣ್ಣಾಯಿ ಇಲ್ವಾ? ಓಕೆ, ಸೊಸೈಟಿನಲ್ಲಿ ಹೆಣ್ಣು ಮಕ್ಕಳು ನೆಕ್ಸ್ಟ್ ಬರುತ್ತೆ ಒಂದು news, ಕಣ್ ಕಣ್ಣು ಬಿಟ್ಕೊಂಡು ಬಾಯ್ ಬಾಯ್ ಬಿಟ್ಕೊಂಡು ನೋಡ್ಕೊಳ್ಳಿ ರಮ್ಯಾ ಅವರು ಆ ನ್ಯೂಸನ್ನು. ಹನಿ ಟ್ರ್ಯಾಪಲ್ಲಿ ಹೆಣ್ಣು ಮಕ್ಕಳು ಇನ್ವಾಲ್ವ್ ಆಗಿಲ್ವಾ ಹಾಗಾರೆ? ಬ್ಲ್ಯಾಕ್ ಮೇಲಲ್ಲಿ ಇನ್ವಾಲ್ವ್ ಆಗಿಲ್ವಾ ಹಂಗಾರೆ?
ಎಷ್ಟು ಕೇಸ್ಗಳು
ಇವತ್ತಿನ ದುರಾಸೆ ಪ್ರಪಂಚದಲ್ಲಿ, ಅದೆಲ್ಲ ಹೊಟ್ಟೋಗಿದೆ, ಎಲ್ಲ ಒಂದೇ.
ಹೆಣ್ಣು ಗಂಡು
ಸ್ವಲ್ಪ ಪುರುಷಂದು ಜಾಸ್ತಿ ಕೊಬ್ಬು ದಿಮಾಕು ಇದೆ, ಒಪ್ಕೊಳ್ಳೋಣ ಬೇಕಾದ್ರೆ, as compare to women.
ಹೆಣ್ಮಕ್ಳದಿಲ್ಲೇ.
But ಪುರುಷಂದು ನಾಯಿ ಕಂಪೇರ್ ಮಾಡಿ ಯಾವಾಗ ಗೊತ್ತಾಗುತ್ತೋ ಗೊತ್ತಾಗಲ್ಲ, ಹೆಣ್ಣು ಗೊತ್ತಾಗತ್ತಾ? ಆ್ಯಕ್ಚುಲಿ ಒರಿಜಿನಲ್ ಇರೋದು ಮೀನಿನ ಹೆಜ್ಜೆ, ಹೆಣ್ಣಿನ ಇದು ಗೊತ್ತಾಗಲ್ಲ ಅಂತಿರೋದು ಹಂಗಾರೆ. ಅದನ್ನು ಹೇಳ್ಬೇಕು ಹಂಗಾರೆ ಯಾರು? ಸುಮ್ಮನೆ ನಮಗೂ ಗೊತ್ತು ಅಂತ ಬಿಡ್ತಾ ಇರ್ತೀರಿ.